ಕುಡುಕರ ಅಡ್ಡೆಯಾದ ಇರ್ಕಲ್ಗಡ ಬಸ್ ತಂಗುದಾಣ. ಕೊಪ್ಪಳ ತಾಲೂಕಿನ ಇರ್ಕಲ್ಗಡ ಬಸ್ ನಿಲ್ದಾಣ ಜೂಜಾಟದ ಅಡ್ಡೆಯಾಗಿ ಪರಿವರ್ತನೆಯಾಗಿದೆ. ದಿನಾಲೂ ನೂರಾರು ಪ್ರಯಾಣಿಕರು ಬಂದು ಹೋಗುವ ಬಸ್ ನಿಲ್ದಾಣ ಇದಾಗಿದ್ದು, ಸಾಯಂಕಾಲ ಆದ್ರೆ ಸಾಕು ಕುಡುಕರ ಅಡ್ಡೆಯಾಗಿ ಬಿಟ್ಟಿದೆ. ಇಸ್ಪೀಟ್ ಆಡುವುದು, ಕುಡಿಯುವುದು ಮತ್ತು ಅಲ್ಲೇ ತಂಬಾಕನ್ನ ಉಗುಳುವುದು, ಅದಲ್ಲದೆ ರಾತ್ರಿ ಅಲ್ಲಿ ಅನೈತಿಕ ಚಟುವಟಿಕೆಗಳಿಗೆ ಕಾರಣವಾಗಿದೆ. ಬಸ್ ನಿಲ್ದಾಣದಲ್ಲಿ ಅಳವಡಿಸಿರುವ ಸೀಟ್ ಲೈಟುಗಳು ಬಂದಾಗಿ ಸುಮಾರು ವರ್ಷಗಳೇ ಕಳೆದಿವೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಎನ್ನುತ್ತಿಲ್ಲ. ಸುಮಾರು ಬಾರಿ ಇಲ್ಲಿನ ಸ್ಥಳೀಯರು ಮನವಿಯನ್ನ ಮಾಡಿಕೊಂಡರೂ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಬೆಳಿಗ್ಗೆ ಆರು ಗಂಟೆಯಿಂದಲೇ ಮಹಿಳೆಯರು, ಮಕ್ಕಳು ಕಾಲೇಜಿಗೆ ಹೋಗುವುದು ಅನಿವಾರ್ಯ. ಬೆಳಿಗ್ಗೆ ಬಸ್ ಸ್ಟ್ಯಾಂಡಿನಲ್ಲಿ ಬಂದ್ರೆ ಸಾಕು, ಎಲ್ಲೊಂದರಲ್ಲಿ ಮದ್ಯದ ಬಾಟಲಿಗಳು ಮತ್ತು ತಂಬಾಕು ಪ್ಯಾಕೆಟ್ಗಳಿರುವುದು ಕಂಡು ಬರುವುದು ಸರ್ವೇ ಸಾಮಾನ್ಯ. ಬಸ್ ನಿಲ್ದಾಣದಲ್ಲಿ ಕೇಕ್ ಕಟ್ ಮಾಡೋದು, ಬರ್ತಡೇಯನ್ನ ಆಚರಿಸೋದು, ಇಸ್ಪೀಟ್ ಆಡುವುದು, ಕುಡಿದ ಮದ್ಯದ ಬಾಟಲಿಗಳನ್ನ ಎಲ್ಲೊಂದರಲ್ಲಿ ಬೀಸಾಡಿ ಹೋಗುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬಸ್ ನಿಲ್ದಾಣದ ಅವ್ಯವಸ್ಥೆಯನ್ನ ಸರಿಪಡಿಸುತ್ತಾರಾ ಕಾದು ನೋಡೋಣ.
ನೋಡ್ರಿ, ಮಹಾರಾಷ್ಟ್ರದಾಗ. ಮಹಾರಾಷ್ಟ್ರ ಬಸ್.